ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು Malagitti ಗ್ರಾಮದಲ್ಲಿ ಸಮಾಜ ಸೇವೆ ಮಾಡುತ್ತಾ ಜನರ ಪ್ರೀತಿ ಗಳಿಸಿದ್ದ sharanappa pattanashetty ನಿಧನ. sharanappa pattanashetty ಬೆಂಗಳೂರಿನ ಗುಡ್ರಿಚ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಹೋಳಿ ಹಬ್ಬದ ನಿಮಿತ್ತ ಹೋಳಿ ಆಡಿ ಹೊಳ್ಳಿ ಮನೆಗೆ ಮರಳುವಾಗ ಡಿವೈಡರ್ಗೆ ಬೈಕ್ ಡಿಕ್ಕಿಯಾಗಿ ತಲೆಗೆ ಪೆಟ್ಟು ಬಿದ್ದಿದ್ದರಿಂದ ಹದಿನೈದು ದಿನಗಳ ಹಿಂದೆ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ಚಿಕಿತ್ಸೆ ಪಡೆಯಲು ಸೇರಿದ್ದರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸೋಮವಾರ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. Sharanappa pattanashetty ಬಿ ಜೆ ಪಿಯಲ್ಲಿ ಭಾಳ ಉತ್ತಮವಾಗಿ ಸೇವೆ ಸಲ್ಲಿಸಿ ಸಮಾಜಕ್ಕೆ ಕೆಲಸ ಮಾಡುತ್ತಾ ಉತ್ತಮ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದರು. ಚುನಾವಣೆ ಸಮಯದಲ್ಲಿ ಕಂಪನಿಗೆ ರಜೆ ಹಾಕಿ ಗ್ರಾಮಕ್ಕೆ ಬಂದು ಮತದಾರರ ಮನವೊಲಿಸಿ ಬಿ ಜೆ ಪಿಯನ್ನು ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದರು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆಯ ಚುನಾವಣೆಯಲ್ಲಿ ಜಿಲ್ಲೆಯಲ್ಲಿ Bjp ಗೆಲುವು ಸಾಧಿಸಲು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸಹ ಕುಷ್ಟಗಿ ತಾಲೂಕಲ್ಲಿ Bjp ಜಯಗಳಿಸಲು sharanappa pattanashetty ಬಹಳ ಶ್ರಮ ವಹಿಸಿದ್ದಾರೆ. ಅಲ್ಲದೆ ಕೋವಿಡ್ ಸಮಯದಲ್ಲಿ ಸಹ Malagitti ಗ್ರಾಮದ ಎಲ್ಲರಿಗೂ ಸಹ ಔಷಧ, ಮಾಸ್ಕ್ ಮಾಸ್ಕ್ಗಳನ್ನು ತಮ್ಮ ಸ್ವಂತ ಹಣದಲ್ಲಿ ಉಚಿತವಾಗಿ ಗ್ರಾಮದೆಲ್ಲರಿಗೂ ವಿತರಿಸಿ ಜನರ ಪ್ರೀತಿಗೆ ಗಳಿಸಿದ್ದರು. ಅಲ್ಲದೆ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಗಿಡ ರಕ್ಷಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಜನರ ಪ್ರೀತಿ ಗಳಿಸಿದ್ದರು. ಕೋವಿಡ್ ಸಮಯದಲ್ಲಿ ಇವರ ಕಾರ್ಯನಿರ್ವಹಣೆ ನೋಡಿ ಶಾಸಕರು, ಸಂಸದರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. ಸದಾ ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದ sharanappa pattanashetty ನಮ್ಮನ್ನು ಎಲ್ಲರನ್ನೂ ಅಗಲಿದ್ದು ಬಹಳ ದುಃಖದ ವಿಷಯ. ಅವರು ಇನ್ನೂ ಇರಬೇಕಿತ್ತೆಂದು ಎಲ್ಲ ಗ್ರಾಮದ ಯುವಕರು ಎಲ್ಲರ ಆಶಯವಾಗಿತ್ತು. ಈಗ Malagitti ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಆ ದೇವರು ಭಾಳ ಕ್ರೂರಿ, ಏಕೆಂದರೆ ಒಳ್ಳೆಯವರನ್ನು ಭಾಳ ಭೂಮಿಯಲ್ಲಿ ಬಿಡುವುದಿಲ್ಲ, ಬೇಗ ಕರೆಸಿಕೊಳ್ಳುತ್ತಾನೆ. ದೇವರೇ, ನೀನೇಕೆ ಇಷ್ಟು ಕ್ರೂರಿಯಾದೆ ಎಂದು ಗ್ರಾಮದ ಯುವಕರೆಲ್ಲರೂ ದೇವರನ್ನು ವಿರೋಧ ವ್ಯಕ್ತಪಡಿಸುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಯಾಕಪ್ಪ ಅಂದರೆ ಗ್ರಾಮಕ್ಕಾಗಿ ಭಾಳ ತುಡಿತವನ್ನು ಅಭಿವೃದ್ಧಿಗೆ ಮಾಡಬೇಕೆಂದು ಭಾಳ ಆಸೆ ಇಟ್ಟುಕೊಂಡಿದ್ದ ಶರಣಪ್ಪ ಇನ್ನೂ ಇರಬೇಕಿತ್ತು. ದೇವರು ಅಷ್ಟು ಬೇಗ ಶರಣಪ್ಪನನ್ನು ಕರೆಸಿಕೊಳ್ಳಬಾರದಿತ್ತು. ಏಕೆಂದರೆ ಗ್ರಾಮದ ಎಲ್ಲರೂ ಪ್ರತಿಯೊಬ್ಬ ಸಾಮಾಜಿಕ ಜಾಲತಾಣದಲ್ಲಿಯೂ sharanappa pattanashetty ಎಲ್ಲ ಸ್ಟೇಟಸ್, ವಾಟ್ಸಪ್ ಸ್ಟೇಟಸ್ ನೋಡಿದರೆ ಎಲ್ಲರ ಸ್ಟೇಟಸ್ನಲ್ಲಿಯೂ ಸಹ sharanappa pattanashetty ರಾರಾಜಿಸುತ್ತಾನೆ. ವಿಚಾರ ಮಾಡಿ ಇದರಲ್ಲಿ ತಿಳಿತಿದೆ ಅವರು ಗ್ರಾಮಕ್ಕೆ ಎಷ್ಟು ಬೇಕಾಗಿದ್ದರು ಮತ್ತು ಗ್ರಾಮದ ಪ್ರೀತಿಯನ್ನು ಎಷ್ಟು ಗಳಿಸಿದ್ದರು ಎಂದು ನೀವೇ ವಿಚಾರ ಮಾಡಿ.
ಗ್ರಾಮಕ್ಕೆ ಅವರ ಸೇವೆ ತುಂಬ ಕೊಡುಗೆ ಇತ್ತು. ಅವರ ಆದರ್ಶಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳುವಂತಾಗಬೇಕು. ಯಾವಾಗಲೂ ಗ್ರಾಮದ ದೇವಸ್ಥಾನ ದೇವಸ್ಥಾನಕ್ಕಾಗಲಿ, ಸಮಾಜಕ್ಕೆ ಯುವಕರು ಆಟ ಆಡುತ್ತಂದರೆ ಟೂರ್ನಮೆಂಟ್ ಸಹ ಏರ್ಪಡಿಸುವುದು ಸಹಿತ, ಇತರೆ ಯಾವುದೇ ಆಗಲಿ ಗ್ರಾಮದ ಅಭಿವೃದ್ಧಿಗೆ ಮತ್ತು ಯುವಕರಿಗೆ ಬಹಳ ತುಡಿತವನ್ನಿಟ್ಟುಕೊಂಡು ಬಹಳ ಉತ್ಸಾಹದಿಂದ ಭಾಗವಹಿಸಿ ಎಲ್ಲರ ಪ್ರೀತಿ ಗಳಿಸುತ್ತಿದ್ದರು. ಬಟ್ ಅವರನ್ನು ಇಂದು ಅಗಲಿ ಎಲ್ಲರಿಗೂ ದುಃಖ ಆವರಿಸುತ್ತಿದೆ. ದೇವರೇ, ನೀನಿಷ್ಟು ಕ್ರೂರಿಯಾಗಬೇಡ. ಸೊ ಶರಣಪ್ಪವನ್ನು ಸ್ವರ್ಗಕ್ಕೆ ಕಳಿಸು. ಸ್ವರ್ಗದಲ್ಲಿ ಸಹ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ದುಃಖವನ್ನು ತಡೆದುಕೊಳ್ಳುವಂಥ ಶಕ್ತಿ ನೀಡು. ಅವರಿಗೆ ಎರಡು ಎರಡು ಸಣ್ಣ ಮ ಗಂಡು ಮಕ್ಕಳಿದ್ದಾರೆ, ಪತ್ನಿ ಇದ್ದಾರೆ, ತಾಯಿ ಇದ್ದಾರೆ. ಬಟ್ ಸಣ್ಣ ಮಕ್ಕಳನ್ನು ಮಕ್ಕಳನ್ನು ತಾ ಅವರ ಹೆಂಡತಿ ಹೇಗೆ ಸಾಕಬೇಕು? ಇಂಥ ಕಷ್ಟ ಸಣ್ಣ ವಯಸ್ಸು, ಬ ಮೂವತ್ತೆಂಟು ವಯಸ್ಸಿನವರು ಶರಣಪ್ಪ. ಇಷ್ಟು ಸಣ್ಣ ವಯಸ್ಸಿನಲ್ಲಿ ದೇವರು ಅಷ್ಟು ಬೇಗ ಕರೆಸಿಕೊಳ್ಳಬಾರದಿತ್ತು. ಈಗ ಮಾಲಗಿತ್ತಿಯಲ್ಲಿ ಸಂಪೂರ್ಣ ನೀರವ ಮೌನ ಆವರಿಸಿದೆ. ಅಂತ್ಯಕ್ರಿಯೆ ಮಂಗಳವಾರ ಇವತ್ತು ನಡೆಯಲಿದೆ. ಮಧ್ಯಾಹ್ನ ನಾ ಮೂರು ನಾಲ್ಕು ಗಂಟೆಗೆ ನಡೆಯುವ ಸಾಧ್ಯತೆ ಇದೆ. ಹೊಳ್ಳಿ ಯಾರೇ ಆಗಲಿ ನೀವು ಬೈಕ್ ಚಲಾಯಿಸುವಾಗ ಹೆಲ್ಮೆಟನ್ನು ಧರಿಸಿ. ಇವರು ಶರಣಪ್ಪ ಅವರು ಬೈಕ್ ಚಲಾಯಿಸುವಾಗ ಹೆಲ್ಮೆಟ್ ಧರಿಸಿಲ್ಲ ಎಂಬ ಮಾಹಿತಿ ಸಿಕ್ಕಿದೆ. ಅವರು ಹೆಲ್ಮೆಟ್ ಧರಿಸಿದರೆ ತಲೆಗೆ ಅಷ್ಟೊಂದು ಪೆಟ್ಟು ಬೀಳ್ತಿದ್ದಿಲ್ಲ, ಅವರು ನಮ್ಮನ್ನು ಅಗಲುತ್ತಿದ್ದ ಅಗಲ್ತಿದ್ದಿಲ್ಲ. ಆದ್ದರಿಂದ ಎಲ್ಲ ಯುವಕರಿಗೆ ತಿಳಿಸೋದು ಇಷ್ಟೇ, ನೀವು ಬೈಕ್ ಚಲಾಯಿಸುವಾಗ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ. ಏಕೆ ಹೇಳಿ, ನಿಮ್ಮ ಕುಟುಂಬದವರು ನಿಮ್ಮನ್ನು ನೆಚ್ಚಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಈಗ ನೋಡಿ, ಶರಣಪ್ಪ ನಮ್ಮನ್ನೆಲ್ಲ ಅಗಲಿದರು. ಅವ್ರ ಕುಟುಂಬ ಸಣ್ಣ ಮಕ್ಕಳಿದ್ದಾವೆ, ಸಣ್ಣ ವಯಸ್ಸಿನ ಹೆಂಡತಿ ಇದ್ದಾರೆ, ಅವರು ಹೆಂಗೆ ಜೀವನ ಮಾಡಬೇಕು? ನಿಮ್ಮನ್ನು ನೆಚ್ಕೊಂಡು ಅವರು ಜೀವನ ಮಾಡ್ತಿರ್ತಾರೆ. ನೀವೇ ಈ ಥರ ಯಾವುದೇ ರಕ್ಷಣೆ ಇಲ್ಲದೆ, ಹೆಲ್ಮೆಟ್ ಇಲ್ಲದೆ ಬೈಕ್ನಲ್ಲಿ ಓಡಾಡಿದರೆ, ಅನಾಹುತ ಆದರೆ ಇದಕ್ಕೆ ಯಾರು ಹೊಣೆ? ಆದ್ದರಿಂದ ಎಲ್ಲ ಯುವಕರಿಗೂ ನಾನು ಹೇಳೋದಿಷ್ಟೇ, ನೀವು ಬೈಕ್ ಚಲಾಯಿಸುವಾಗ ಹೆಲ್ಮೆಟ್ ಧರಿಸಿ, ಸುರಕ್ಷಿತವಾಗಿ ನಿಧಾನವಾಗಿ ಚಲಾ ಹೋಗಿ. ನೀವು ಮಾಡುವ ತಪ್ಪಿಂದ ನಿಮ್ಮ ತಂದೆ ತಾಯಿ, ನಿಮ್ಮ ಕುಟುಂಬ ಜೀವನ ಪರ್ಯಂತ ಕೊರಗುವಂಥ ಸ್ಥಿತಿ ನಿರ್ಮಾಣವಾಗ.